ಯಾಕಂದ್ರೆ ಮಾಳು ನಿಪನಾಳ Parasu ಕೋಲೂರವ್ರನ್ನ ಈ ಒಂದು ವೇದಿಕೆ ಮೇಲೆ ಇಡೀ ಒಂದು ಊರೊಳಗೆ ಈ ತಾಯಿಯ ಒಂದು ಸಮ್ಮುಖದೊಳಗೆ ಕೂಡಿಸಬೇಕಾದಾಗ ಎಷ್ಟು ಪ್ರಯತ್ನ ಪಟ್ಟಾರ ಅಣ್ಣಾಜಿ ಅಂತ ನಿಮ್ಮೆಲ್ಲರಿಗೂ ಗೊತ್ತೈತಿ, ಅದು ನಮ್ಮೆಲ್ಲರಿಗೂ ಗೊತ್ತೈತಿ. ಯಾಕಂದ್ರೆ ಕಲಾವಿದರಾಗಿ ನಮ್ಮೆಲ್ಲರನ್ನು ಸೇರಿಸುವಂತ ಒಂದು ಗುಣ ಯಾರಲ್ಲಿ ಐತೆ ಅಂದ್ರ ನಮ್ಮ ಮಹಾದೇವಣ್ಣರಲ್ಲಿ ಐತೆ. ಹಾಗಾಗಿ ಒಂದ್ಸಲ ಜೋರಾದ ಚಪ್ಪಾಳೆಗಳೊಂದಿಗೆ ಮಹಾದೇವಣ್ಣಾಜಿ ಅವರಿಗೆ ಒಂದು ಪ್ರೀತಿಯ ಒಂದು ಸತ್ಕಾರ ಮಾಳು ನಿಪನಾಳವರಿಗೆ ಜವಾಬ್ದಾರಿ ಗುರುಗಳಿಗೆ. ಈಗ
ದೊರೆಯೇ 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 ನೀ ನಮ್ಮ ದೊರೆಯೋ ದೇವರು. ಏ ನೀವು
ಬರ್ಲಿ ಜೋರಾದ ಚಪ್ಪಾಳೆಗಳು.
ಶ್ರೀರಕ್ಷೆಯೋ. ಉದಗಟ್ಟಿ ಊರಿನಾಗ ಒಬ್ಬ ರಾಜ ಹುಟ್ಟಿ ಬಂದ, ಆದಿಶಕ್ತಿ ಉದ್ಗಮನ ಮಡಲಿನಲ್ಲಿ ಆಡಿ ಬಂದ, ಬೆಳೆದು ಮರವಾಗಿ ಎಲ್ಲರಿಗೂ ನೆರಳಾದ.
ಸೂಪರ್ ಸೂಪರ್. ಈಗ ಒಂದ್ ಸೆಕೆಂಡ್, ಈಗ ಇಷ್ಟು ದೊಡ್ಡದಾದ ಹೂಮಾಲೆಯ ಜೊತೆಗೆ ಬಂಗಾರದ ಮಾಲೆಯನ್ನ ಹಾಕಿ ಗೌರವಿಸ್ತಾ ಜೋರಾದ ಚಪ್ಪಾಳೆಗಳಲ್ಲಿ ಬಂಗಾರದ ಚೈನವನ್ನ ಈಗ ಕೊರಳಿಗೆ ಹಾಕಿ ಬಹಳ ಪ್ರೀತಿಯಿಂದ ಸತ್ಕಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೆಲ್ಲ ಪುಣ್ಯವಂತರು. ಯಾಕಂತಂದ್ರೆ ಮಹಾದೇವಣ್ಣವ್ರನ್ನ ಪಡೆದಿದ್ದೀವಿ ನಾವು. ಅವರ ಬಂಗಾರ ಯಾವುದಕ್ಕೂ ಕೂಡ ಅಷ್ಟು ದೊಡ್ಡ ಬೆಲೆ ಬಾಳ್ತಕ್ಕಂಥವ್ರು. ಸೊ ಹಾಗಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳಲ್ಲಿ ಒಂದು ತೊಲೆಗಿಂತ ಹೆಚ್ಚು ಆ ಬೆಲೆ ಬಾಳ್ತಕ್ಕಂಥ ಒಂದು ಬಂಗಾರದ ಒಂದು ಚೈನವನ್ನ ಹಾಕಿ ಇವತ್ತ ಮಹಾದೇವಣ್ಣರಿಗೆ ಮತ್ತೊಂದಿಷ್ಟು ಪ್ರೀತಿಯನ್ನ ಕೊಡ ಮಾಡ್ತಾ ಇದ್ದಾರೆ ನಮ್ಮ ಮಾಳು ನಿಪನಾಳ್ ಅವರು. ಹಾಗಾಗಿ ಅವರ ಕುಟುಂಬದ ಪರವಾಗಿ ಅವರನ್ನ ಸತ್ಕಾರ ಮಾಡಿ. ಯಾಕಂತಂದ್ರೆ ಆ ಭಗವಂತ ಎಲ್ಲರಿಗೆ ಎಲ್ಲದನ್ನು ಕೊಟ್ಟಿರ್ತಾನೆ, ಆದ್ರೆ ಕೊಡುವಂತ ಮನುಷ್ಯ ಇರ್ತಲ್ಲ, ಅದು ನಿಜವಾಗ್ಲೂ ಕೂಡ ಮೆಚ್ಚಬೇಕು. ಮಾಡೋಣ ಅನ್ನೋ ಒಂದು ವಿಶಾಲವಾದ ಹೃದಯ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಯಾಗಿ ಆ ಬಹಳ ವಿಶೇಷವಾಗಿ ತಾಯಿಯ ಫೋಟೋ ಜೊತೆಗೆ ಮಹಾದೇವಣ್ಣರ ಫೋಟೋಜಿಯವರು, ಅಣ್ಣಾಜಿಯವರ ಫೋಟೋವನ್ನು ಕೂಡ ನೀಡಿ ಒಂದು ಸತ್ಕಾರ ಮಾಡಿ ಗೌರವಿಸ್ತಾ ಇದ್ದಾರೆ. ನಿಜವಾಗ್ಲೂ ಈಗ ಈಗ ಮಾಡೋಣ ಎರಡೇ ಎರಡು ಮಾತು ಮಾತಾಡ್ತಾರೆ, ಸ್ವಲ್ಪ ದಯವಿಟ್ಟು ಸಹಕರಿಸಬೇಕಂತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ.
ನಾನು ಎಲ್ಲರಿಗೂ ಬೇಸರ ಆಗೋಂಗೆ ಏನ್ ಮಾತಾಡಂಗಿಲ್ಲ, ಎರಡೇ ಎರಡು ಮಾತು ಮಾತಾಡ್ತಾನು. ಈಗ ಅಣ್ಣ ಒಂದು ಮಾತು ಹೇಳ್ರು, ದೇಹ ಎರಡ ಪ್ರಾಣ ಒಂದ ಅಂತ. ಅದಕ್ಕಿಂತ ಮುಂಚಿತವಾಗಿ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅಣ್ಣನಿಗೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಒಂದ ಮಾತು ಹೇಳ್ತೀನಿ, ನಮ್ಮ ಅಣ್ಣನಿಗೋಸ್ಕರ ನನ್ನ ಆಯುಷ ನಮ್ಮ ಅಣ್ಣಾಗ ಸೇರ್ಲಿ ಅಂತ ಹೇಳ್ತೀನಿ. ಇದೊಂದೇ ಇಷ್ಟಪಡ್ತೀನಿ. ನನ್ನ ಮುಂದಿರುವ ಆಯುಸ್ಸೆಲ್ಲ ನಮ್ಮ ಅಣ್ಣಾಗ ಸೇರ್ಲಿ. ಬಹಳ ಜಾಸ್ತಿ ಮಾತಾಡಂಗಿಲ್ಲ, ಯಾಕಂದ್ರೆ ಅವ್ರು ಮಾಡಿದ ಋಣ ಬಾಳ ಐತಿ. ಅವ್ರು ಮಾಡಿದ ಇಲ್ಲಿ ಹೇಳ್ಕೊಂಡ್ರೆ ಸರಿ ಅನ್ಸಂಗಿಲ್ಲ. ಮುಗುಲ್ ಮುಗುಲ್ಕ್ ಮುಟ್ಟದೈತಿ ಅಷ್ಟ ಮಾಡ್ಯಾರ ನನಗ, ಅದೊಂದು ಖುಷಿ ಪಡ್ತೀನಿ. ಹೀಗೆ ನನಗ ಬೆನ್ನಲ್ವಿಗೆ ನಿಂತ್ರ ಇನ್ನು ಏನ್ ಮಾಡ್ತಾನೆ ಅಂತ ಹೇಳಂಗಿಲ್ಲ, ಸಾಧಿಸಿ ತೋರಿಸ್ತಾನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. Thank you.
ನಿಜವಾಗ್ಲೂ ಛಲದಂಕ ಮಲ್ಲ ಅಣ್ಣಾಜಿ ನೀನು. ಯಾಕಂತಂದ್ರೆ ಇಂಥ ಸಾಧಕರು ಒಬ್ರು ಬೆನ್ನೆಲುಬಾಗಿ ನಿಮ್ಮ ಜೊತೆಗೆ ಅದರ, ನಮ್ಮೆಲ್ಲರ ಜೊತೆಗೆ ಅದರ, ಅದು ಬಹಳ ಮೆಚ್ಚುವಂತ ಒಂದು ವಿಷಯ. ಹಾಗಾಗಿ ಮಾದೇವಣ್ಣರ ಮೇಲೆ ಬಹಳ ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಮಾಳು ಅಣ್ಣಾಜಿ ಅವರು. ಇವತ್ತ ವಿಶೇಷವಾಗಿ ಅವರನ್ನ ಸತ್ಕಾರ ಮಾಡಿ ಶುಭಾಶಯಗಳನ್ನು ಸಲ್ಲಿಸಿದ್ರು. ಪರಸು ಕೊಲ್ಲೂರು ಅವರು ಬರ್ಬೇಕು ಇಲ್ಲಿ ವೇದಿಕೆ ಹತ್ರ. ನಮ್ಮ ಪರಸು ಅಣ್ಣಾಜಿ ಅವರು ಆ ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕಂತ ಅವ್ರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಪ್ಲೀಸ್. ಪರಸು ಕೊಲ್ಲೂರು ಅವರು, ಪರಸು ಕೊಲ್ಲೂರು ಅವರು ಈಗ ಹಾಡ ಹಾಡ್ಯಾರ, ಕಾಮಿಡಿ ಆಯ್ತು, ಎರಡು ಆಯ್ತು. ಈಗ ನೆಕ್ಸ್ಟ್ ಈಗ ಬೇರೆ ಸೀನಿಗೆ ರೆಡಿ ಆಗ್ತದ್ರು. ಪರಸು ಕೊಲ್ಲೂರು ಅವರು ದಯವಿಟ್ಟು ಪರಸೋಣ.
ಯಾವತ್ತು ಜೋಡಿ ಹುಡುಗ ಜೈ.
ಓಕೆ, ತುಂಬಾ ಧನ್ಯವಾದಗಳು.
ನಾವು ಗರಡಿ.
ಈಗ ರವಿ ಬೀಳೂರು.